Guarantee ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. ಹೆದರಿ ಹೋಗಿದ್ದಾರೆ ಪಾಕ್ ಸೈನಿಕರು. ಯುದ್ಧ ನಡೆದರೆ ಹಾರಾಡ್ತಾರೆ ಉಗ್ರರು. 5,000 ಸೈನಿಕರ ರಾಜೀನಾಮೆ, 250 ಸೇನಾಧಿಕಾರಿಗಳಿಂದ ಗುಡ್ ಬೈ. ನೀರಿಲ್ಲ, ಆಹಾರವಿಲ್ಲ, ಪೆಟ್ರೋಲ್ ಇಲ್ಲ, ವಿದ್ಯುತ್ ಇಲ್ಲ, ಶಸ್ತ್ರಾಸ್ತ್ರಗಳು ಇಲ್ಲವೇ ಇಲ್ಲ. ಇದೇ ಈ ಹೊತ್ತಿನ ವಿಶೇಷ ಡರ್ಗಯ ಪಾಕ್. ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದ ಬಳಿಕ ಪಾಕಿಸ್ತಾನ್ ಸೈನಿಕರಿಗೆ ಡವಡವ ಶುರುವಾಗಿದೆ. ಭಾರತ ಯಾವಾಗ ನಮ್ಮ ಮೇಲೆ ಮುಗಿಬೀಳುತ್ತೋ ಅಂತ ಹೆದರಿ ಹೋಗಿದ್ದಾರೆ. ಹಿಂದೆ ಉರಿ ದಾಳಿಗೆ ಪ್ರತಿಯಾಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಲಾಗಿತ್ತು, ಪುಲ್ವಾಮಾ ದಾಳಿಗೆ ಪ್ರತಿಯಾಗಿ ಏರ್ ಸ್ಟ್ರೈಕ್ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಭಾರತ ಯಾವ ಕ್ರಮ ತೆಗೆದುಕೊಳ್ಳುತ್ತೋ ಅನ್ನೋದು ಗೊತ್ತಾಗದೆ ಪಾಕ್ ಸೇನೆ ಕಂಗಾಲಾಗಿದೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
26 ಜನರ ಜೀವ ತೆಗೆದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲೇಬೇಕು ಅಂತ ಇಡೀ ಭಾರತದ ಜನ ಒಕ್ಕೊರಲಿನಿಂದ ಒತ್ತಾಯಿಸುತ್ತಿದ್ದಾರೆ. pahalgam ದಾಳಿ ಕುರಿತು ಗೊತ್ತಾಗ್ತಿದ್ದಂತೆ ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ದ ಪ್ರಧಾನಿ ಮೋದಿ ತಕ್ಷಣ ಭಾರತಕ್ಕೆ ವಾಪಸ್ಸಾಗಿದ್ರು. ಭಾರತಕ್ಕೆ ಬಂದ ಬಳಿಕ ಕೇಂದ್ರ ಸಂಪುಟ ಭದ್ರತಾ ವಿಷಯದ ಉಪಸಮಿತಿ ಸಭೆ ನಡೆಸಿದ್ರು. ಇದಾದ ಬಳಿಕ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಸರ್ವಪಕ್ಷಗಳ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಕೇಂದ್ರ ಸರ್ಕಾರ ಕೈಗೊಳ್ಳುವ ಯಾವುದೇ ನಿರ್ಧಾರಕ್ಕೂ ಎಲ್ಲಾ ಪಕ್ಷಗಳು ಸಮ್ಮತಿ ಸೂಚಿಸ್ತೀವಿ ಅಂತ ಎಲ್ಲಾ ಪಕ್ಷಗಳ ನಾಯಕರು ಭರವಸೆ ನೀಡಿದ್ರು. ಇದಾಗ್ತಿದ್ದಂತೆ ಪಾಕಿಸ್ತಾನದ ಸೈನಿಕರಿಗೆ ಭಯ ಶುರುವಾಗಿದೆ. ಭಾರತ ಯಾವಾಗ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಅನ್ನೋದು ಗೊತ್ತಾಗದೆ ವಿಲವಿಲ ಅಂತ ಒದ್ದಾಡಲು ಶುರು ಮಾಡಿದ್ದಾರೆ. ಉಡುಗಿ ಹೋಗಿದೆ ಪಾಕಿಸ್ತಾನ ಸೇನೆಯ ಜಂಘಾಬಲ. ಆಗ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್, ಈಗ್ಯಾವ ಸ್ಟ್ರೈಕ್? ಒಂದು ಕಾಲಕ್ಕೆ ಭಾರತದಲ್ಲಿ ಉಗ್ರರ ಮೂಲಕ ಪಾಕಿಸ್ತಾನ ಹಿಂಬಾಗಿಲ ಯುದ್ಧ ಮಾಡ್ತಿತ್ತು. ಭಾರತದ ಹಲವು ನಗರಗಳಲ್ಲಿ ಬಾಂಬ್ ಸ್ಫೋಟಿಸಿ ಅಟ್ಟಹಾಸ ಮೆರೆಯುತ್ತಿತ್ತು. ಉಗ್ರರ ದಾಳಿಗೂ ತನಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ಪಾಕಿಸ್ತಾನ ವರ್ತಿಸುತ್ತಿತ್ತು. ಆದರೆ ಉಗ್ರರ ನೇಮಕ, ತರಬೇತಿಗೆ ಪಾಕಿಸ್ತಾನದಲ್ಲಿ ಜಾಗ ನೀಡಲಾಗ್ತಿತ್ತು.
ಭಾರತ ಕೆಲವು ರಾಜತಾಂತ್ರಿಕ ನಿರ್ಬಂಧಗಳನ್ನ ಹೇರಿ ಸುಮ್ಮನಾಗ್ತಿತ್ತು, ಇಲ್ಲವೇ ಪಾಕ್ ಜೊತೆ ಕ್ರಿಕೆಟ್ ಪಂದ್ಯಗಳನ್ನ ರದ್ದು ಮಾಡ್ತಿತ್ತು. ಇದನ್ನ ಹೊರತುಪಡಿಸಿ ಕಠಿಣ ಕ್ರಮ ಕೈಗೊಳ್ಳಲು ಸಾಧ್ಯವಾಗ್ತಿರಲಿಲ್ಲ. ಯಾಕಂದ್ರೆ ಉಗ್ರರಿಗೆ ಪಾಕಿಸ್ತಾನ ನೆರವು ನೀಡ್ತಿದೆ ಅನ್ನೋದಕ್ಕೆ ಪೂರಕ ಸಾಕ್ಷ್ಯ ಸಿಗುತ್ತಿತ್ತೇ ಹೊರತು ಸ್ಪಷ್ಟ ಸಾಕ್ಷ್ಯಗಳನ್ನ ಒದಗಿಸಲು ಸಾಧ್ಯವಾಗ್ತಿರಲಿಲ್ಲ. ನರೇಂದ್ರ ಮೋದಿ ಭಾರತದ ಪ್ರಧಾನಿಯಾದ ಬಳಿಕ ಈ ಪರಿಸ್ಥಿತಿ ಇಲ್ಲ. ಉಗ್ರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಭಾರತೀಯ ಸೇನೆಗೆ ಸಂಪೂರ್ಣ ಅಧಿಕಾರ ನೀಡಿದ್ದಾರೆ. ಸೇನೆ ಯಾವುದೇ ನಿರ್ಧಾರ ಕೈಗೊಳ್ಳಲು ಸರ್ವ ಸ್ವತಂತ್ರ ಅನ್ನೋ ಸ್ಥಿತಿ ಇದೆ. ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಾರೆ. ಇದೇ ಕಾರಣಕ್ಕೆ ಉಗ್ರರು ಹೆದರಿ ಹೋಗಿದ್ದಾರೆ. 2016ರಲ್ಲಿ ಉರಿಯ ಭಾರತೀಯ ಸೇನಾ ಶಿಬಿರದ ಮೇಲೆ ಉಗ್ರರು ದಾಳಿ ಮಾಡಿದ್ರು. ಇದಕ್ಕೆ ಭಾರತೀಯ ಸೇನೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಟ್ಟಿತ್ತು. 2019ರಲ್ಲಿ ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಯೋಧರ ಮೇಲೆ ಉಗ್ರರು ದಾಳಿ ಮಾಡಿದ್ರು. ಇದಕ್ಕೆ ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ಮಾಡುವ ಮೂಲಕ ಸೇನೆ ಉತ್ತರ ನೀಡಿತ್ತು. ಭಾರತೀಯ ಸೇನೆ ಈ ರೀತಿಯಾಗಿ ಪ್ರತೀಕಾರ ತೀರಿಸಿಕೊಳ್ಳುತ್ತೆ ಅಂತ ಪಾಕ್ ಸರ್ಕಾರವಾಗಲಿ, ಅದರ ಸೇನೆಯಾಗಲಿ ಅಥವಾ ಅವರ ಗೂಢಚರ ಸಂಸ್ಥೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಕನಸು ಮನಸ್ಸಿನಲ್ಲೂ ಊಹೆ ಮಾಡಿರಲಿಲ್ಲ.
2016ರ ಸರ್ಜಿಕಲ್ ಸ್ಟ್ರೈಕ್, 2019ರ ಏರ್ ಸ್ಟ್ರೈಕ್ ಬಳಿಕ ಭಾರತದಲ್ಲಿ ಉಗ್ರರು ದಾಳಿ ಮಾಡಿದ್ರೆ ಭಾರತ ಯಾವ ರೀತಿ ಪ್ರತೀಕಾರ ತೀರಿಸಿಕೊಳ್ಳುತ್ತೋ ಅನ್ನೋ ಭಯ ಪಾಕ್ ಸೈನಿಕರಿಗೆ ಶುರುವಾಗಿತ್ತು. ಹೀಗಾಗಿಯೇ ಭಾರತದಲ್ಲಿ ಉಗ್ರರ ಮೂಲಕ ಹಿಂಬಾಗಿಲ ಯುದ್ಧ ಮಾಡುವುದನ್ನ ನಿಲ್ಲಿಸಿತ್ತು. ಉಗ್ರರು ಕೇವಲ ಗಡಿ ನಿಯಂತ್ರಣ ರೇಖೆ ಜಿಲ್ಲೆಗಳಾದ ಅನಂತ್ನಾಗ್, ಕುಲ್ಗಾಮ್, ಪುಲ್ವಾಮಾ, ಕುಪ್ವಾರ್ ಜಿಲ್ಲೆಗಳಿಗೆ ಸೀಮಿತರಾಗಿದ್ರು. ಆದ್ರೆ 2025ರಲ್ಲಿ ತಲೆ ಮಾಸಿದ ಉಗ್ರರು ಪಹಲ್ಗಾಮ್ನಲ್ಲಿ ಅಟ್ಟಹಾಸ ಮೆರೆದಿದ್ದಾರೆ. ಪ್ರವಾಸಕ್ಕೆ ತೆರಳಿದ್ದ 26 ಅಮಾಯಕರ ಜೀವ ತೆಗೆದಿದ್ದಾರೆ. ಉಗ್ರರು ಈ ಕೃತ್ಯ ಎಸಗಿದ ಬಳಿಕ ಪಾಕಿಸ್ತಾನ್ ಸೇನೆಯಲ್ಲಿ ಭಯ ಶುರುವಾಗಿದೆ. ಅವರ ಜಂಗಾಬಲವೇ ಉಡುಗಿ ಹೋಗಿದೆ. ಹೀಗಾಗಿ ಪಾಕಿಸ್ತಾನ್ ಸೇನೆಯಲ್ಲಿ ರಾಜೀನಾಮೆ ಪರ್ವ ಶುರುವಾಗಿದೆ.
ಸೈನಿಕರು ರಾಜೀನಾಮೆ ನೀಡುವಂತೆ ಕುಟುಂಬಸ್ಥರು ಒತ್ತಡ ಹೇರ್ತಿದ್ದಾರೆ. ಪಾಕಿಸ್ತಾನ ಸೇನೆಯಲ್ಲಿ ಶುರುವಾಗಿರೋ ರಾಜೀನಾಮೆ ಪರ್ವದ ಕುರಿತು ಹಿರಿಯ ಅಧಿಕಾರಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಭಾರತೀಯ ಸೇನೆ ದಾಳಿ ನಡೆಸಿದ್ರೆ ಪಾಕಿಸ್ತಾನ ಸಂಪೂರ್ಣ ಶರಣಾಗುವ ಭಯ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಿಸಲು ಹಿರಿಯ ಅಧಿಕಾರಿಗಳು ಪ್ರಯತ್ನ ಮಾಡ್ತಿದ್ರೂ ರಾಜೀನಾಮೆ ಪರ್ವಕ್ಕೆ ಬ್ರೇಕ್ ಹಾಕಲು ಸಾಧ್ಯವಾಗ್ತಿಲ್ಲ. ಒಂದೆಡೆ ಭಾರತ ಯುದ್ಧ ಘೋಷಿಸುವ ಭಯ ಇದ್ರೆ ಪಾಕಿಸ್ತಾನ ಸೇನೆಯಲ್ಲಿ ರಾಜೀನಾಮೆ ಪರ್ವ ಶುರುವಾಗಿರೋದ್ರಿಂದ ಆಂತರಿಕ ಒತ್ತಡ ಹೆಚ್ಚಾಗುತ್ತಿದೆ. ಒಂದು ವೇಳೆ ಭಾರತವೇನಾದರೂ ಯುದ್ಧ ಘೋಷಿಸಿದ್ರೆ ಪಾಕಿಸ್ತಾನದ ವಾಯುವ್ಯ ಭಾಗದಲ್ಲಿ ತಾಲಿಬಾನ್, ದಕ್ಷಿಣ ಭಾಗದಲ್ಲಿ ಬಲೂಚಿಗಳು ಕಾಟ ಕೊಡಲು ಶುರು ಮಾಡಲಿದ್ದಾರೆ. ಹೀಗಾಗಿಯೇ ಪಾಕಿಸ್ತಾನ ಭಾರತದಲ್ಲಿ ಉಗ್ರರ ಮೂಲಕ ನಡೆಸುತ್ತಿದ್ದ ಹಿಂಬಾಗಿಲ ಯುದ್ಧ ನಿಲ್ಲಿಸಿತ್ತು. ಆದರೆ ಪಾಕ್ ಪೋಷಿತ ತಲೆಮಾಸಿದ ಉಗ್ರರು ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ ಬಳಿಕ ಪಾಕಿಸ್ತಾನ ಸೇನೆಯಲ್ಲಿ ಭಯ ಹೆಚ್ಚಾಗಿದೆ. ಭಾರತ ಯಾವ ರೀತಿ ಪ್ರತೀಕಾರ ತೆಗೆದುಕೊಳ್ಳೊಂದೆಡೆಯಾದ್ರೆ ಮತ್ತೊಂದೆಡೆ ಶಸ್ತ್ರಾಸ್ತ್ರಗಳ ಕೊರತೆ ತೀವ್ರವಾಗಿ ಕಾಡ್ತಿದೆ. ಹಿಂದೆಲ್ಲ ಬೇರೆ ಬೇರೆ ದೇಶಗಳು ನೀಡುತ್ತಿದ್ದ ಆರ್ಥಿಕ ನೆರವನ್ನ ದೇಶ ಉದ್ಧಾರ ಮಾಡೋದು ಬಿಟ್ಟು ಭಾರತದ ವಿರುದ್ಧ ಮಸಲತ್ತು ಮಾಡಲು ಬಳಸ್ಕೊಳ್ತಿತ್ತು. ಇದಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ಕೊಂಡುಕೊಳ್ಳುತ್ತಿತ್ತು. ಆದರೆ ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಪೆಟ್ರೋಲ್, ಡೀಸೆಲ್ ಕೊಳ್ಳೋಕು ಹೆಚ್ಚಿನ ಹಣವಿಲ್ಲ, ಅಷ್ಟು ಬರ್ಬಾದಾಗಿ ಹೋಗಿದೆ. ಜೊತೆಗೆ ಪಾಕಿಸ್ತಾನಕ್ಕೆ ಸಾಲ ನೀಡಲು ಯಾವ ದೇಶಗಳು ಮುಂದೆ ಬರ್ತಿಲ್ಲ. ಹೀಗಾಗಿ ಶಸ್ತ್ರಾಸ್ತ್ರಗಳ ಕೊರತೆ ಎದುರಿಸುತ್ತಿದೆ. ಒಂದು ವೇಳೆ ಯುದ್ಧವೇನಾದರೂ ನಡೆದ್ರೆ ಪೆಟ್ರೋಲ್, ಡೀಸೆಲ್ ಇಲ್ಲದೆ ಭಾರತ
ಕಳೆದೆರಡು ಬಾರಿ ಸಣ್ಣ ಮಟ್ಟದ ದಾಳಿ ಮಾಡಿದ್ದ ಭಾರತ ಈಗ ನೇರ ಯುದ್ಧ ಮಾಡುತ್ತೆ ಅಂತ ಕೆಲವರು ಊಹಿಸ್ತಿದ್ದಾರೆ. ಹಾಗೇನಾದ್ರೂ ಯುದ್ಧ ಸಾರಿದ್ರೆ ತಮ್ಮ ಭವಿಷ್ಯ ನೆನೆದು ಪತರುಗುಟ್ಟಿ ಹೋಗಿದ್ದಾರೆ.
ಶುರು ಮಾಡಿದ್ರು. ಗಲ್ಲಿ ಗಲ್ಲಿಗಳಲ್ಲಿ ಕಲ್ಲು ತೂರಾಟ ನಡೀತಿದ್ದ ಶ್ರೀನಗರದಲ್ಲಿ ಅಂತಹ ಘಟನೆಗಳೇ ನಡೆಯುತ್ತಿಲ್ಲ. ಕಾಶ್ಮೀರಿಗಳಲ್ಲಿದ್ದ ಭಾರತ ವಿರೋಧಿ ಭಾವನೆ ನಿಧಾನಕ್ಕೆ ಭಾರತೀಯ ಸೇನೆ ಆಗಾಗ ಉಗ್ರರ ವಿರುದ್ಧ ಸೇನಾ ಕಾರ್ಯಾಚರಣೆ ನಡೆಸುತ್ತಿರುತ್ತೆ. ಜಮ್ಮು ಕಾಶ್ಮೀರಕ್ಕೆ ನುಸುಳುವ ಬಹುತೇಕ ಉಗ್ರರು ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಬರ್ತಿದ್ದಾರೆ. ಅನುಚ್ಛೇದ 370 ರದ್ದಾದ ಬಳಿಕ ಹಲವು ಬಿಜೆಪಿ ನಾಯಕರು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಶಪಡಿಸಿಕೊಳ್ಳೋ ದಿನಗಳು ದೂರವಿಲ್ಲ ಅಂತ ಹೇಳಿಕೊಂಡು ಬಂದಿದ್ರು. ಈಗ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದ ಬಳಿಕ ಪಾಕ್ ಆಕ್ರಮಿತ ಕಾಶ್ಮೀರ ವಶಪಡಿಸಿಕೊಳ್ಳುವ ನಿರ್ಧಾರ ಮಾಡಬಹುದು ಅನ್ನೋ ಚರ್ಚೆಗಳು ಜೋರಾಗಿವೆ.
ಇಷ್ಟಕ್ಕೂ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಶಪಡಿಸಿಕೊಳ್ಳಲು ಸರ್ಕಾರ ನಿರ್ಧಾರ ಮಾಡಬಹುದು ಅನ್ನೋ ಚರ್ಚೆ ಮುನ್ನೆಲೆಗೆ ಬರೋಕೆ ಕಾರಣವಿದೆ. ಹಲವು ಬಿಜೆಪಿ ನಾಯಕರು ಹಲವು ಬಾರಿ ಈ ಕುರಿತು ಮಾತನಾಡಿದ್ದಾರೆ. ಆದರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಲೋಕಸಭೆಯಲ್ಲಿ ನೀಡಿದ್ದ ಅದೊಂದು ಹೇಳಿಕೆ ಈಗ ಸದ್ದು ಮಾಡೋಕೆ ಶುರು ಮಾಡಿದೆ. ಇಷ್ಟಕ್ಕೂ ಅಮಿತ್ ಶಾ ಲೋಕಸಭೆಯಲ್ಲಿ ಏನ್ ಹೇಳಿದ್ರು ಅಂತ ನೀವೇ ಕೇಳಿ.
मैं ये बात रिकॉर्ड पर रखना चाहता हूं कि जब मैं सदन में जब जब जम्मू एंड कश्मीर राज्य बोला हूं, तब तब पाक ऑक्यूपाई कश्मीर और अक्साई चीन दोनों इसका हिस्सा है, ये बात को आप और हमारे संविधान ने जम्मू कश्मीर की जो सीमाएं तय करी है और जम्मू कश्मीर के संविधान ने जम्मू कश्मीर की जो सीमाएं तय की है, उसके अंदर पाक ऑक्यूपाई कश्मीर और अक्साई चीन दोनों समाहित। इसलिए एग्रेसिव हूं कि जम्मू एंड कश्मीर के पीएके को आप भारत का हिस्सा नहीं मानते हो क्या? एग्रेसिव ना हो, जान दे देंगे इसके लिए। क्या बात कर रहे हो आप? एग्रेसिव होने की क्या बात कर रहे हो? जान दे देंगे इसके लिए।
ಸಂವಿಧಾನದ ಅನುಚ್ಛೇದ 370 ರದ್ದು ಮಾಡುವ ಕುರಿತು 2019ರಲ್ಲಿ ಲೋಕಸಭೆಯಲ್ಲಿ ಚರ್ಚೆ ನಡೆದಿತ್ತು. ಈ ವೇಳೆ ಅಮಿತ್ ಶಾ ಈ ರೀತಿಯಾಗಿ ಹೇಳಿದ್ರು. ಅಮಿತ್ ಶಾ ಲೋಕಸಭೆಯಲ್ಲಿ ಚರ್ಚೆ ವೇಳೆ ನೀಡಿದ್ದ ಈ ಹೇಳಿಕೆ ಈಗ ಸೌಂಡ್ ಮಾಡೋಕೆ ಶುರು ಮಾಡಿದೆ. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ನಿಂದ ಪಾಕ್ ಪ್ರೇರಿತ ಉಗ್ರರು ಪಾಠ ಕಲಿಯಲ್ಲ, ಯುದ್ಧದ ಮೂಲಕವೇ ಪಾಕಿಸ್ತಾನ ಅನ್ನೋ ನರಿ ಬುದ್ಧಿಯ ದೇಶಕ್ಕೆ ಪಾಠ ಕಲಿಸಬೇಕು ಅಂತ ಒತ್ತಾಯಿಸಲಾಗ್ತಿದೆ. ಹೀಗಾಗಿ ದೇಶದ ಎಲ್ಲಾ ಭಾಗಗಳಲ್ಲಿ ಸಂಘರ್ಷದ ಸ್ಥಿತಿಗೆ ಸಿಲುಕಿರೋ ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧ ಘೋಷಿಸುತ್ತಾ ಪಾಕ್ ಆಕ್ರಮಿತ ಕಾಶ್ಮೀರ ವಶಪಡಿಸಿಕೊಂಡು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲಾಗುತ್ತೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಭಾರತದ ಬಳಿ ಇರುವ ಅತ್ಯಾಧುನಿಕ ಶಸ್ತ್ರಗಳಿಂದ ಭಯ, ಅಣುಬಾಂಬ್ಗಳನ್ನು ಆಗಸದಲ್ಲೇ ಹೊಡೆದುರುಳಿಸುವ ಶಕ್ತಿ.
ಪಾಕಿಸ್ತಾನದಲ್ಲಿ ತಿನ್ನೋಕೆ ಅನ್ನವಿಲ್ಲ, ಸರಿಯಾಗಿ ವಿದ್ಯುತ್ ಪೂರೈಕೆ ಆಗಲ್ಲ, ಸೇನೆಗೆ ಬೇಕಿರೋ ಶಸ್ತ್ರಗಳೂ ಇಲ್ಲ. ಇದಕ್ಕೆ ಹೋಲಿಸಿದ್ರೆ ಭಾರತೀಯ ಸೇನೆ ಎಲ್ಲಾ ವಿಚಾರದಲ್ಲೂ ಪಾಕ್ ಸೇನೆಗಿಂತ ಹಲವು ಪಟ್ಟು ಹೆಚ್ಚು ಮಾಡರ್ನ್ ಆಗಿದೆ. ಕಾಲಕಾಲಕ್ಕೆ ಸೇನೆಗೆ ಬೇಕಾದ ರಕ್ಷಣಾ ಸಲಕರಣೆಗಳ ಪೂರೈಕೆಗೆ ಸರ್ಕಾರ ಆದ್ಯತೆ ನೀಡಿದೆ. ಅಲ್ಲದೆ ಸೋವಿಯತ್ ಕಾಲದ MiG-21ಗಳ ಬದಲಿಗೆ ಅತ್ಯಾಧುನಿಕ ರಫೇಲ್ ಯುದ್ಧ ವಿಮಾನಗಳು ಭಾರತೀಯ ಸೇನೆ ಬಳಿ ಇವೆ. ಇದನ್ನೆಲ್ಲ ನೆನಪಿಸಿಕೊಂಡು ಪಾಕಿಸ್ತಾನದ ಸೈನಿಕರು ಪತರಗುಟ್ಟು ಹೋಗಿದ್ದಾರೆ. ಹಾಗಿದ್ರೆ ಭಾರತೀಯ ಸೇನೆ ಬಳಿ ಇರೋ ಅಸ್ತ್ರಗಳೇನು ಅನ್ನೋದನ್ನು ನೋಡೋದಾದ್ರೆ, 3500ಕ್ಕೂ ಹೆಚ್ಚು ಅರ್ಜುನ್, ಭೀಷ್ಮ, ಅಜೇಯ ಯುದ್ಧ ಟ್ಯಾಂಕ್ಗಳು ಭಾರತೀಯ ಸೇನೆ ಬಳಿ ಇವೆ. ಜೊತೆಗೆ ಬ್ರಹ್ಮೋಸ್, ಅಗ್ನಿ, ಪೃಥ್ವಿ, ನಾಗ್ ಸೇರಿ ಹಲವು ಖಂಡಾಂತರ ಕ್ಷಿಪಣಿಗಳಿದ್ದು ಅಣ್ವಸ್ತ್ರ ಹೊತ್ತ ಕ್ಷಿಪಣಿಯನ್ನ ಮೊದಲೇ ಗುರುತಿಸುವ ರಾಡಾರ್ ವ್ಯವಸ್ಥೆ ಇದೆ. ಶಬ್ದದ ವೇಗಕ್ಕಿಂತ 4 ಪಟ್ಟು ಹೆಚ್ಚು ವೇಗದಲ್ಲಿ ಗುರಿಮುಟ್ಟುವ ಬ್ರಹ್ಮೋಸ್ ಕ್ಷಿಪಣಿಗಳು ಭಾರತೀಯ ಸೇನೆ ಬಲ ಹೆಚ್ಚಿಸಿವೆ. ಅಲ್ಲದೆ ವಾಯುಸೇನೆ ಬಳಿ ರಫೇಲ್, MiG-29, Sukhoi MK-30 ಆಧುನಿಕ ಯುದ್ಧ ವಿಮಾನಗಳಿದ್ದು, ಈ ವಿಮಾನಗಳಿಗೆ ಆಕಾಶದಲ್ಲಿಯೇ ಇಂಧನ ತುಂಬಿಸುವ ವಿಮಾನಗಳು ಭಾರತದ ಬಳಿ ಇವೆ. ಭಾರತೀಯ ನೌಕಾಸೇನೆ 17 ಸಬ್ಮರೀನ್ಗಳನ್ನು ಹೊಂದಿದ್ದು, INS Vikramaditya, INS Vikrant ನೌಕಾಸೇನೆಯ ಬಲ ಹೆಚ್ಚಿಸಿವೆ.
ನರೇಂದ್ರ ಮೋದಿ ಸರ್ಕಾರ ಪಾಕ್ ಆಕ್ರಮಿತ ಕಾಶ್ಮೀರ ವಶಪಡಿಸಿಕೊಳ್ಳಲು ಮುಂದಾಗುತ್ತಾ? ಒಂದು ವೇಳೆ ಭಾರತವೇನಾದರೂ ಯುದ್ಧ ಘೋಷಿಸಿದರೆ ಅದನ್ನ ತಡೆದುಕೊಳ್ಳುವ ಶಕ್ತಿ ಪಾಕಿಸ್ತಾನಕ್ಕಿದೆಯಾ? ಭಾರತ ಆಕ್ರಮಣ ಮಾಡಿದ್ರೆ ಪಾಕ್ನಲ್ಲಿರೋ ಉಗ್ರರು ಅದರ ಲಾಭ ಪಡೆದುಕೊಳ್ತಾರ? ಪಾಕ್ ಆಕ್ರಮಿತ ಕಾಶ್ಮೀರದ ಜನ ಕಳೆದ ವರ್ಷ ಪಾಕ್ ಸೇನೆ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ದೇಕೆ ಅಂತ
ಕಾಶ್ಮೀರಕ್ಕೆ ಬರಲು ಹೆದರುತ್ತಿದ್ದ ಪ್ರವಾಸಿಗರು ನಿರ್ಭಯವಾಗಿ ಕಾಶ್ಮೀರಕ್ಕೆ ಬರ್ತಿದ್ರು. ಇದರಿಂದ ಕಾಶ್ಮೀರಿಗಳ ಜೀವನ ಮಟ್ಟದಲ್ಲಿ ಭಾರಿ ಸುಧಾರಣೆ ಕಂಡಿತ್ತು. ಕೇಂದ್ರ ಸರ್ಕಾರವೂ ಕೂಡ ಪ್ರವಾಸೋದ್ಯಮಕ್ಕೆ ಒತ್ತು. ಪಾಕ್ ಆಕ್ರಮಿತ ಕಾಶ್ಮೀರದ ಪ್ರಜೆಗಳ ಪ್ರತಿಭಟನೆ ಶಾಂತವಾಗಿಸಲು ಸರ್ಕಾರ ಯಶಸ್ವಿಯಾಗಿತ್ತು. ಆದರೆ ಅಂದಿನಿಂದ ಶುರುವಾದ ಭಾರತದ ಪರ ಭಾವನೆ ಇಂದಿಗೂ ಅವರಲ್ಲಿ ಮಾಯವಾಗಿಲ್ಲ. ಒಂದು ವೇಳೆ ಪಾಕ್ ಆಕ್ರಮಿತ ಕಾಶ್ಮೀರ ಕೈವಶಕ್ಕೆ ಭಾರತ ಮುಂದಾದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದ ಪ್ರಜೆಗಳು ಕೂಡ ಭಾರತದ ಪರ ನಿಲ್ಲೋ ಸಾಧ್ಯತೆಗಳಿವೆ. ಒಂದು ವೇಳೆ ಇದೇ ನಿಜವಾದ್ರೆ ಪಾಕಿಸ್ತಾನ ಸೇನೆ ಅಡಕತ್ತರೆಯಲ್ಲಿ ಸಿಲುಕಿ ಹೀನಾಯ ಸೋಲು ಕಾಣೋದನ್ನ ಯಾರೂ ತಪ್ಪಿಸಲು ಸಾಧ್ಯವೇ ಇಲ್ಲ.
ಕಳೆದ ಕೆಲ ವರ್ಷಗಳಿಂದ ಪಾಕಿಸ್ತಾನದ ಪೂರ್ವ ಗಡಿ ಅಂದ್ರೆ ಭಾರತದ ಗಡಿಯಲ್ಲಿ ಪಾಕ್ ಸೈನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಗಸ್ತು ತಿರುಗುತ್ತಿಲ್ಲ. ಬದಲಿಗೆ ಬಲೂಚಿಸ್ತಾನದಲ್ಲಿ ಮತ್ತು ಅಫ್ಘಾನಿಸ್ತಾನಕ್ಕೆ ಹೊಂದಿಕೊಂಡಿರುವ ಗಡಿ ಪ್ರದೇಶಗಳಲ್ಲಿ ಹೆಚ್ಚಾಗಿ ನಿಯೋಜನೆಯಾಗಿದ್ದಾರೆ. ಬಲೂಚಿಸ್ತಾನದಲ್ಲಿ ಸ್ವಾತಂತ್ರ್ಯ ಹೋರಾಟದ ಜ್ವಾಲೆ ಧಗಧಗನೆ ಹೊತ್ತಿ ಉರಿಯುತ್ತಿದೆ. ಅಫ್ಘಾನಿಸ್ತಾನದ ಗಡಿಯಲ್ಲಿ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ್ ಪಾಕ್ ಸೇನೆಗೆ ಮಗ್ಗುಲ ಮುಳ್ಳಾಗಿ ಕಾಡ್ತಿದೆ. ಪಾಕಿಸ್ತಾನವೇ ಬೆಳೆಸಿದ ಉಗ್ರರು ಪಾಕಿಸ್ತಾನಕ್ಕೆ ಮುಳುವಾಗಿ ಪರಿಣಮಿಸಿದ್ದಾರೆ. ಒಂದು ವೇಳೆ ಭಾರತವೇನಾದರೂ ಯುದ್ಧ ಘೋಷಣೆ ಮಾಡಿದ್ರೆ ಪಾಕಿಸ್ತಾನ ಯಾವ ಗಡಿಯಲ್ಲಿ ಹೋರಾಟ ನಡೆಸಬೇಕು ಅನ್ನೋ ಪೀಕಲಾಟಕ್ಕೆ ಸಿಲುಕಲಿದೆ. ಭಾರತ ಯುದ್ಧ ಘೋಷಣೆ ಮಾಡಿದ್ರೆ ಭಾರತದ ವಿರುದ್ಧ ಹೋರಾಡಲು ಪಾಕ್ ಸೇನೆ ನಿರ್ಧರಿಸಿದ್ರೂ ಕಷ್ಟ, ತನ್ನ ಸಾರ್ವಭೌಮತೆಯನ್ನ ಉಳಿಸಿಕೊಳ್ಳಲು ಪ್ರಯತ್ನಿಸಿದ್ರೂ ಕಷ್ಟವಾಗಲಿದೆ. ಪಾಕ್ ಸೇನೆ ಏನಾದರೂ ಭಾರತೀಯ ಸೇನೆ ವಿರುದ್ಧ ಹೋರಾಟದಲ್ಲಿ ತೊಡಗಿಸಿಕೊಂಡ್ರೆ ಬಲೂಚಿಸ್ತಾನದಲ್ಲಿ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಅಖಾಡಕ್ಕಿಳಿಯಲಿದೆ, ಪಾಕಿಸ್ತಾನದ ವಿರುದ್ಧ ಹೋರಾಟ ನಡೆಸಲಿದೆ. ಇದರ ಜೊತೆಗೆ ಅಫ್ಘಾನ್ ಗಡಿಯಲ್ಲಿ ತಾಲಿಬಾನಿಗಳು ಕಿರಿಕ್ ಶುರು ಮಾಡಲಿದ್ದಾರೆ. ಏನೋ ಮಾಡಕ್ಕೆ ಹೋಗಿ ಏನೋ ಆಯ್ತು ಅಂತಾರಲ್ಲ, ಹಾಗಾಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ಪಾಕಿಸ್ತಾನ ಬೆಳೆಸಿದ ತಲೆಮಾರಿಸಿದ ಉಗ್ರರು ಆ ದೇಶಕ್ಕೆ ಪಾಕಿಸ್ತಾನ ಅನ್ನೋ ದೇಶ ಭೂಪಟದಿಂದಲೇ ಮಾಯವಾಗೋ ಪರಿಸ್ಥಿತಿ ತಂದಿಟ್ಟಿದ್ದಾರೆ.
ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋ ರೀತಿ ಪಾಕ್ ನಾಯಕರು ವರ್ತಿಸ್ತಿದ್ದಾರೆ. ಭಾರತ ಯುದ್ಧ ಮಾಡಿದ್ರೆ ಅದಕ್ಕೆ ಪ್ರತ್ಯುತ್ತರ ನೀಡಲು ಸಮರ್ಥ ಇದ್ದೀವಿ ಅಂತ ಹೇಳಿಕೊಳ್ತಿದ್ದಾರೆ. ಆದ್ರೆ ವಾಸ್ತವವೇ ಬೇರೆ ಇದೆ. ಅಲ್ಲಿನ ಜನ ಹಿಂದಿನಂತೆ ಕುರುಡರ ರೀತಿ ಸರ್ಕಾರ, ಸೇನೆಯ ಮಾತನ್ನ ನಂಬಲು ಸಿದ್ಧರಿಲ್ಲ. ಹೀಗಾಗಿ ಭಾರತ ಪಾಕ್ ಆಕ್ರಮಿತ ಕಾಶ್ಮೀರ ಕೈವಶಕ್ಕೆ ಯುದ್ಧ ಘೋಷಿಸುತ್ತಾ ಅನ್ನೋ ಪ್ರಶ್ನೆ ಶುರುವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.